ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಏಳನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಮೂವತ್ತೇನು ಹೋಗೈತೆ, ಓಡೈತೆ.
ಒಂದು ಲಕ್ಷದ ಮೂವತ್ತು ಇದೆಯಾ?
ಹಾಂ.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಐದು ಹೊಸವು.
ಐದು ವರ್ಷ ಐತೆ.
ಹಾಂ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ಒಂದು ಹದಿನೆಂಟು ಹತ್ತೊಂಬತ್ತು ಬರ್ತದೆ. ಪೆಟ್ರೋಲ್ ಗಾಡಿ ಅದು.
ಹದಿನೆಂಟು. ಹ್ಞೂ, ಹದಿನೆಂಟು ಬಂದು ಬರುತ್ತಾ?
ಹ್ಞೂ, ಹಾಂ, ಬರುತ್ತೆ.
ಗಾಡಿದ ಒಳಗಡೆ ಫೀಚರ್ಸ್ ಏನು ಬರುತ್ತೆ?
ಫೀಚರ್ಸ್ ವಿ ಎಕ್ಸ್ ಐ ಅದು.
ಹ್ಞೂ.
ಹ್ಞೂ, ಎಲ್ಲ ರಿಮೋಟ್ ವಿಂಡೋ ಗಿಂಡೋ ಎಲ್ಲ ಬರ್ತದೆ.
Power steering, power window, system, A C.
ಹಾಂ, ಅಷ್ಟೇ.
ಅಷ್ಟೇ ಬರೋದು?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಗಾಡಿಗೆ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಎಲ್ಲೈತೆ ಗಾಡಿ?
ಚಿತ್ರದುರ್ಗ.
ಚಿತ್ರದುರ್ಗ ಲೋಕಲ?
ಹಾಂ, ಲೋಕಲ್.
ಈ ಗಾಡಿಗೆ ಎಷ್ಟು ಹೇಳ್ತೀರಣ್ಣ ರೇಟು?
ಒಂದು ಎಪ್ಪತ್ತು ಹೇಳ್ತಿದ್ದೀವಿ.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಆಗುತ್ತೆ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಬಂದು ನೋಡಿರಿ.
ಹ್ಞೂ.
ನೋಡಿ ಪ ಇಷ್ಟಪಟ್ಟು ಏನಾದ್ರು ಮಾಡೋಣ.
ಎಷ್ಟು, ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಇಲ್ಲ, ಒಂದು ಹತ್ತು ಸಾವಿರ ಬಿಡ್ತೀನಿ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಎರಡು ಸಾವಿರದ ಎಂಟು.
ಎರಡು ಸಾವಿರದ ಎಂಟು. ಓನರು?
ಹಾಂ, ಏಳ್ನೂರು ಏಳನೇ ಏಳನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗೈತೆ.
ಟೈರ್ ಕಂಡೀಷನ್?
ಟೈರೆಲ್ಲ ಹೊಸವು, ಐದು ಹೊಸವು.
ಐದು ವರ್ಷ ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಒಂದು ಮೂವತ್ತಾಗುತ್ತೆ.
ಒಂದು ಮೂವತ್ತೇಳು ಐತೆ.
ಹ್ಞೂ, ಒಂದು ಮೂವತ್ತಂದರೆ ತೊಂಬತ್ತು ತೊಂಬತ್ನಾಲ್ಕು.
ಹ್ಞೂ. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಆಯ್ತು. ಆಯ್ತು ಆಯ್ತು.
Thank you.
ಹ್ಞೂ.